ಚಿಕ್ಕಬಳ್ಳಾಪುರ ಪತ್ರಿಕೆ ಹಾಗೂ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ನಾನು ನಿಮ್ಮ ಭಾಸ್ಕರ ಕಲ್ಮುರುಗು ಶಿವಾರೆಡ್ಡಿ ಮಾತಾಡ್ತಾ ಇದ್ದೀನಿ. ಈ ದಿನದ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ, ದಿನಾಂಕ ಒಂಬತ್ತನೇ ತಾರೀಕು ನನ್ನ ಮೇಲೆ ಅಂಕಾಲಮುರುಗು ಗ್ರಾಮದ ಪಾತಪಾಲ್ಯಂ ಕುಟುಂಬದ ಎ ಆರ್ ಚೌಡಪ್ಪ ಮತ್ತೆ ಅವರ ಮಗ ಎ ಸಿ ಶಿವಣ್ಣ ಮಾರಣಾಂತಿಕ ಹಲ್ಲೆ ನಡೆಸಿದ್ದು. ಅದರ ಫುಟೇಜಸ್ ನಿಮ್ಗೆ ಆಲ್ರೆಡಿ ಶೇರ್ ಮಾಡಿದ್ದೀವಿ. ಅವರು ಗೂಬೆ ಕೂರಿಸುವಂತಹ ಮಾತುಗಳನ್ನ ಮಾತಾಡಿ ನಮ್ಮ ಪೂರ್ವಿಕರ ಬಗ್ಗೆ ಗೂಬೆ ಕೂರಿಸುವಂತಹ ಮಾತುಗಳನ್ನ ಮಾತಾಡಿದ್ದಾರೆ, ಅವಾಚ್ಯ ಶಬ್ದಗಳಿಂದ ಮಾತಾಡಿದ್ದಾರೆ, ಅನ್ಪಾರ್ಲಿಮೆಂಟರಿ ವರ್ಡ್ಸ್ನ ಯೂಸ್ ಮಾಡಿ ನಮ್ಮನ್ನ ಅವ್ರ ಮೇಲೆ ಅಟ್ಯಾಕ್ ಮಾಡೋ ತರ ಪ್ರಚೋದನೆ ಮಾಡ್ತಕ್ಕಂಥ ಮಾತುಗಳು ಮಾತಾಡಿದ್ದಾರೆ. ಆದ್ರೆ ನಾವು ಕಾನೂನಿಗೆ ಗೌರವ ಕೊಟ್ಟು ಅವ್ರಿಗೂ ತಿಳಿಸಿದೀವಿ, ಕಾನೂನು ಚೌಕಟ್ಟಿನಲ್ಲಿ ನೀವೇನ್ ಬೇಕಾಗಿದ್ರು ಮಾಡಿ, ನಾವು ಅದಕ್ಕೆ ಸಿದ್ಧರಿದ್ದೀವಿ ಅಂತ ಹೇಳಿದೀವಿ. ಆದ್ರೆ ಅವರು ನಮ್ಮ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ನಾವು ಪ್ರಾಣ ಪ್ರಾಣಾಪಾಯದಿಂದ ಬಚಾವಾಗಿರೋದು ದೇವರ ಪುಣ್ಯ. ಸೊ ಒಂಬತ್ತನೇ ತಾರೀಕು ಭಾನುವಾರ ಬೆಳಗ್ಗೆ ಏಳುವರೆ ಸುಮಾರಿಗೆ ಮಾರಣಾಂತಿಕ ಹಲ್ಲೆ ನಡೆದಿದ್ದು. ಎಂಟನೇ ತಾರೀಕು ರಾತ್ರಿ ನಾನು ಬೆಂಗಳೂರಿಂದ ಬರಬೇಕಾದ್ರೆ ಕೋನಗುಂಟ್ಲು ಬೆಟ್ಟದ ಕೆಳಗಡೆ ಅವ್ರು ಸ್ಕೆಚ್ ಹಾಕಿರ್ತಾರೆ, ಆ ಸ್ಕೆಚ್ ಅಲ್ಲಿ ನಾನು ಮಿಸ್ ಆಗಿರ್ತೀನಿ. ಆವತ್ತು ಕೂಡ ಸಾಯಿಸೋದಕ್ಕೆ ಎಂಟನೇ ತಾರೀಕು ಶನಿವಾರ ರಾತ್ರಿ ಎಂಟು ಗಂಟೆ ಸರ್ ಸುಮಾರಿಗೆ ಸ್ಕೆಚ್ ಹಾಕಿ ಅವ್ರು ಫೈಲ್ ಆಗಿದ್ದಾರೆ, ಅವ್ರು ಅವಾಗ ಸಾಯಿಸ್ಬೇಕು ಅಂತ ಹೇಳಿ ನಿರ್ಣಯ ತೆಗೆದುಕೊಂಡಿದ್ದಾರೆ. ಆದ್ರೆ ನಾನು ಬಚಾವಾಗಿದ್ದೀನಿ. ಒಂಬತ್ತನೇ ತಾರೀಕು ಬೆಳಗ್ಗೆ ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿ ಪ್ರಚೋದನೆಕಾರಿ ಮಾಡತಕ್ಕಂಥ ಮಾತುಗಳನ್ನ ಮಾತಾಡಿದ್ರು ಕೂಡ ನಾನು ಕಾನೂನಿಗೆ ಕಾನೂನು ಪ್ರಕಾರ ಹೋಗೋಣ ಅಂತ ಹೇಳಿದ್ರು ಕೂಡ ಅವರು ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಈ ಪ್ರಕರಣವನ್ನ ಬಟ್ಲಳ್ಳಿ ಪೊಲೀಸ್ ಅವರು ಮತ್ತೆ ಸಿವಿಲ್ ಆಕ್ಟ್ ಅಂತೇಳಿ ತೋರಿಸಿದ್ದಾರೆ. ಇದು ತಪ್ಪು. ದಯವಿಟ್ಟು ಪೊಲೀಸ್ ಇಲಾಖೆಗೆ ಮತ್ತೆ ಅಡ್ಮಿನಿಸ್ಟ್ರೇಷನ್ ಇಲಾಖೆಗೆ, ತಹಸೀಲ್ದಾರ್ ಸಾಹೇಬರಿಗೆ, ಡಿ ಸಿ ಸಾಹೇಬರಿಗೆ, ಎಸ್ ಪಿ ಸಾಹೇಬರಿಗೆ ಮನವಿ ಮಾಡ್ತಾ ಇದ್ದೀನಿ. ಇದನ್ನ attempt of murder three not seven ಕೆಳಗಡೆ ಬುಕ್ ಮಾಡಿ ಕೇಸ್ ಫೈಲ್ ಮಾಡಿ ಅವ್ರ ಮೇಲೆ ಅಂತೇಳಿ ನಾನು ಬೇಡ್ಕೊಂತ ಇದ್ದೀನಿ. ಇದು attempt of murder three not seven, ದಯವಿಟ್ಟು ಇದನ್ನ ಕೇಸ್ ಫೈಲ್ ಮಾಡಿ ಅಟೆಂಪ್ಟ್ ಆಫ್ ಮರ್ಡರ್ ಕೆಳಗಡೆ ತ್ರೀ not seven book ಮಾಡಿ ಅವರಿಗೆ ತಕ್ಕ ಶಿಕ್ಷೆ ಕೊಡಿ ಅಂತೇಳಿ ನಾನು ತಹಸೀಲ್ದಾರ್ಗೆ, ಡಿ ಸಿ ಸಾಹೇಬ್ರಿಗೆ, ಎಸ್ ಪಿ ಸಾಹೇಬ್ರಿಗೆ, ಪೊಲೀಸ್ ಇಲಾಖೆಗೆ ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಅವ್ರು ನಡೆಸಿರ್ತಕ್ಕಂಥ ಮಾರಣಾಂತಿಕ ಹಲ್ಲೆಯ ಬಗ್ಗೆ ನೀವು ಮಾಧ್ಯಮದವರು ಸರಿಯಾಗಿ ತೋರಿಸಿ. ಅವರು ಮಾಧ್ಯಮವನ್ನ ಬೈದಿರ್ತಕ್ಕಂಥದ್ದು, ನನ್ನ ಮೇಲೆ ಪ್ರಚೋದನಕಾರಿ ಮಾಡತಕ್ಕಂಥ ಮಾತುಗಳನ್ನ ಮಾತಾಡಿರ್ತಕ್ಕಂಥದ್ದು, ನಮ್ಮ ಪೂರ್ವಿಕರ ಮೇಲೆ ಗೂಬೆ ಕೂರಿಸ್ತಕ್ಕಂಥ ಮಾತುಗಳನ್ನ ಮಾತಾಡಿರುವಂತದ್ದು ಮತ್ತು ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿರೋದು ದಯವಿಟ್ಟು ತೋರಿಸಿ. ಈ ತರದ ಘಟನೆಗಳು ಈ ಸಮಾಜದಲ್ಲಿ ನಡೀಬಾರ್ದು. ನಾವು ಏನಿದ್ರು ಕೂಡ ಕಾನೂನು ಮುಖಾಂತರ ಹೋಗ್ಬೋದು. ನಾವು ಕೇಸ್ ಫೈಲ್ ಮಾಡಿದೀವಿ, ಅದು ಕೋರ್ಟ್ನಲ್ಲಿದೆ. ಅವರು ಕೇಸ್ ಫೈಲ್ ಮಾಡಿದ್ದಾರೆ, ಅದು ಕೋರ್ಟ್ನಲ್ಲಿದೆ. ಇದನ್ನ ತಪ್ಪುದಾರಿ ಪಡಿಸೋದಕ್ಕೆ ಅವ್ರು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ನಾನೇನಾದ್ರೂ ಅವರಿಗೆ ಉಲ್ಟಾ ಹೊಡೆಯೋದಕ್ಕೆ ಹೋಗಿದ್ರು, ಉಲ್ಟಾ ಏನಾದ್ರೂ ಮಾತಾಡಿದ್ರು, ನನ್ನ ಮೇಲೆ ಇವತ್ತು ಕ್ರಿಮಿನಲ್ ಕೇಸ್ ಬುಕ್ ಮಾಡೋದಕ್ಕೆ ಅವ್ರು ಪ್ಲಾನ್ ಮಾಡ್ಕೊಂಡು ಇವೆಲ್ಲ ಮಾಡಿದ್ದಾರೆ. ಅದಾದ್ಮೇಲೆ ನಾನು ಎಂಟನೇ ತಾರೀಕು ಹೋಗ್ತೀನಿ ಅಂತ ಐದನೇ ತಾರೀಕಿಗೆ ಎಸ್ ಪಿ ಸಾಹೇಬರು ಕುಶಾಲ್ ಚೌಕ್ಸೆ ಅವ್ರಿಗೆ ಮತ್ತೆ ಸಬ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂತಹ ಪುನೀತ್ ಅವ್ರಿಗೆ ಲೆಟರ್ ಮುಖ ಕಳಿಸಿದ್ದೀನಿ. ನಾನು ಎಂಟನೇ ತಾರೀಕು ಸಾಯಂಕಾಲ ಶನಿವಾರ ಬರ್ತೀನಿ, ಅವರು ಅಟೆಂಪ್ಟ್ ಆಫ್ ಮರ್ಡರ್ ಮಾಡೋದಕ್ಕೆ ನೋಡ್ತಾ ಇದ್ದಾರೆ, ಥ್ರೆಟ್, ಲೈಫ್ ಥ್ರೆಟ್ ಇದೆ ನನಗೆ ಅಂತೇಳಿ ನನಗೆ ಸೆಕ್ಯೂರಿಟಿ ಕೊಡಿ ಅಂತೇಳಿ ಮನವಿ ಮಾಡಿದ್ದೀನಿ. ಅವ್ರಿಗೆ ಎಚ್ಚರಿಕೆ ಕೊಡಿ ಅಂತೇಳಿ ಮನವಿ ಮಾಡಿದ್ದೀನಿ. ಶುಕ್ರವಾರ ಅದು ರೀಚ್ ಆಗಿದೆ ಏಳನೇ ತಾರೀಕು ಅವ್ರಿಗೆ. ಏಳನೇ ತಾರೀಕು ಅವ್ರ ಮನೆಗಳ ಹತ್ರ ಹೋಗಿದ್ದಾರೆ, ಅವ್ರು ಹೇಳಿಕೆ ಪಡ್ಕೊಂಡಿದ್ದಾರೆ, ಅವ್ರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಆದ್ರೂ ಕೂಡ ಅವರು ಮಾರಣಾಂತಿಕ ಹಲ್ಲೆ ನನ್ನ ಮೇಲೆ ನಡೆಸಿದ್ದಾರೆ. ನನ್ನನ್ನು ಸಾಯಿಸುವ ಪ್ಲಾನ್ ನಡೀತಾ ಇದೆ. ನನಗೆ ಸೂಕ್ತ ಭದ್ರತೆಯನ್ನು ಕಲ್ಪಿಸಲು ಕೋರ್ತಾ ಇದ್ದೀನಿ ನಾನು. ತಾಲೂಕು ಆಫೀಸರ್ ಆಗಿರ್ತಕ್ಕಂಥ ಸುದರ್ಶನ್ ಅವರು, ಡಿ ಸಿ ಸಾಹೇಬರಾಗಿರ್ತಕ್ಕಂಥ ರವೀಂದ್ರ ಸಾಹೇಬರು, ಎಸ್ ಪಿ ಸಾಹೇಬರಾಗಿರ್ತಕ್ಕಂಥ ಕುಶಾಲ್ ಚೌಕ್ಸೆ ಅವರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಯುವ ಪ್ರಯತ್ನಗಳು ಇನ್ನೂ ನಡೀತಾ ಇದೆ. ಆ ವಿಡಿಯೋಲಿ ನೀವು ಗಮನಿಸಿದ್ರೆ ಆ ಫುಟೇಜಸ್ ಅಲ್ಲಿ ಇದೆ, ನಿನ್ನನ್ನು ಬಿಡಲ್ಲ, ಸಾಯಿಸ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ನನಗೆ ಸೂಕ್ತ ಭದ್ರತೆಯನ್ನು ಕೊಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಮಾಧ್ಯಮ ಸ್ನೇಹಿತರಿಗೆ ಏನಾದರೂ ಡೌಟ್ಸ್ ಇದ್ರೆ, ಕ್ವಶನ್ಸ್.
ಅಂತಂದ್ಬಿಟ್ಟು ನೀವು ಹೇಳಿದ್ರಲ್ಲ, ಏನು ನಿಮ್ಮ ಮೇಲೆ ಮಾರಣಾಂತಿಕ ಹಲ್ಲೆ ಹೇಗೆ ನಡೆಸಿದ್ರು, ನಿಮ್ಗೆ ಏನು ಅದರಿಂದ ಅನಾನುಕೂಲ ಆಯಿತು?
ಏಕಾಏಕಿ ನಾನು ಚೇಳೂರು ಕಡೆ ರಸ್ತೆಯಲ್ಲಿ ಹೋಗ್ತಾ ಇರ್ತೀನಿ ಗಾಡಿಯಲ್ಲಿ. ಎ ಆರ್ ಚೌಡಪ್ಪ ಅಡ್ಡಗಟ್ತಾರೆ, ಪ್ರಚೋದನಕಾರಿ ಮಾತುಗಳನ್ನ ಮಾತಾಡ್ತಾರೆ, ನಮ್ಮ ಪೂರ್ವಿಕರ ಬಗ್ಗೆ ಆ, ಇಲ್ಲ ಸಲ್ಲದ ಮಾತುಗಳು ಮಾತಾಡ್ತಾರೆ. ನಾನು ಅದಕ್ಕೆಲ್ಲ ಕಿವಿ ಕೊಡ್ತೀರಾ, ಕಾನೂನು ಪ್ರಕಾರ ಹೋಗೋಣ ಅಂತ ಹೇಳ್ತೀನಿ. ಅವ್ರ ಮಗನ ಫೋನ್ ಮಾಡಿ ಕರೀತಾರೆ. ಅವ್ರ ಮಗ ನನ್ನ ಕೈಲಿ ಇಟ್ಕೊಂಡಿರ್ತಕ್ಕಂಥ ಫೋನನ್ನ ಗಮನಿಸಿ ಆ ಕಾರಲ್ಲಿ ಇಳಿಬೇಕಾದ್ರೆ ಏನು ಶಸ್ತ್ರಾಸ್ತ್ರಗಳನ್ನ ತೆಗೆದಿಲ್ಲ. ಇಲ್ಲ ಅಂತಂದ್ರೆ ಅವ್ರ ಹತ್ರ ಏನು ಆಯುಧಗಳನ್ನ ಇಟ್ಕೊಂಡ್ ಬಂದಿದ್ದಾರೆ ನನ್ನ ಸಾಯಿಸೋದಕ್ಕೆ. ಹಾಗಾಗಿ ನೀವು ಗೊ- ನೋಡ್ಬೋದು ಯಾವ ತರ ಏಟುಗಳು ಬಿದ್ದಿದಾವೆ ಅಂತ ನನಗೆ ಆ ವಿಡಿಯೋ ಫುಟೇಜಸ್ ಎಲ್ಲ ಐತೆ. ನಾನು ಕೆಳಗಡೆ ಕಾಲುವೆಯಲ್ಲಿ ಬಿದ್ದಿದ್ದೀನಿ, ಅವ್ರು ಹೊಡಿದಿದ್ದಾರೆ, ನಾನು ಎದ್ದು ತಪ್ಪಿಸ್ಕೊಂಡಿದ್ದೀನಿ, ಮತ್ತೆ ವಿಡಿಯೋ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಆವತ್ತು ನನ್ನ ಹತ್ರ ಕ್ಯಾಮ್ರಾ ಇಲ್ದಿರ ಇದ್ರೆ ಸಾಯಿಸ್ತೀವಿ ಅಂತ ಹೇಳ್ತಕ್ಕಂಥ ಮಾತುಗಳು ಆ ವಿಡಿಯೋದಲ್ಲಿ ಫುಟೇಜಸ್ ಅಲ್ಲಿ ಇದಾವೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಸರ್, ನಿಮ್ಮನ್ನ ಈ ರೀತಿ ಕೊಲೆ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರಲ್ವಾ, ಯಾಕೆ? ಅವ್ರಿಗೂ ನಿಮ್ಗಿರ್ತಕ್ಕಂಥ ವೈಷಮ್ಯಗಳೇ ಆದರೂ ಏನು?
ನೋಡಿ, ನಾನು ಕೇಸ್ ಫೈಲ್ ಮಾಡಿದ್ದೀನಿ ಅವ್ರ ಮೇಲೆ.
ಏನಂತ ಮಾಡಿದ್ದೀರಾ?
ಅವರು ಮಾಡಿರ್ತಕ್ಕಂಥ ಸಮಾಜಕ್ಕೆ ಅನ್ಯಾಯಗಳು ಏನಿದಾವೆ, ನಮಗೆ ಮಾಡಿರ್ತಕ್ಕಂಥ ಅನ್ಯಾಯಗಳೇನಿದಾವೆ, ಪಬ್ಲಿಕ್ಗೆ ಮಾಡಿರ್ತಕ್ಕಂಥ ಅನ್ಯಾಯಗಳೇನಿದಾವೆ, ಐವತ್ನಾಲ್ಕು ದೂರುಗಳನ್ನ ನಾವು ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು ದೂರನ್ನ ಕೊಟ್ಟಿದ್ದೀವಿ. ನನಗೆ ಎಂಡೋಸ್ಮೆಂಟ್ ಕೊಟ್ಟಿದ್ದಾರೆ ನವೆಂಬರ್ ಹತ್ತನೇ ತಾರೀಕು. ಅವರು ಜನವರಿ ಇಪ್ಪತ್ತ್ ಮೂರನೇ ತಾರೀಕು ಕೇಸ್ ಫೈಲ್ ಮಾಡಿದ್ದಾರೆ ಕೋರ್ಟಲ್ಲಿ. ಅದನ್ನ ಅದು ತಪ್ಪುದಾರಿ ಇಳಿಸಿ ನನ್ನ ಮೇಲೆ ಗೂಬೆ ಕೂರಿಸುವಂತ ಕೆಲಸಗಳು ಮಾಡಿರ್ತಕ್ಕಂಥದ್ದು ಈ ಷಡ್ಯಂತ್ರ.
ಅಲ್ಲ, ಏನೆಲ್ಲ ನೀವು ಅವ್ರ ಮೇಲೆ ಆರೋಪಗಳು ಮಾಡಿದ್ದೀರಾ, ಕೇಸ್ ಮಾಡಿದ್ದೀರಾ?
ಅದು ನಿಮ್ಗೆ ಫುಟೇಜ್.
ಸಮಾಜಕ್ಕೆ ಅವ್ರ ಕಡೆಯಿಂದ ಏನು ತೊಂದರೆ ಆಗಿದೆ? ಇಲ್ಲ ವೈಯಕ್ತಿಕವಾಗಿ ನಿಮ್ಗೇನು ತೊಂದರೆ ಆಗಿದೆ ಅವ್ರ ಕಡೆಯಿಂದ?
ವೈಯಕ್ತಿಕವಾಗಿ ಅನೇಕ ಈ ಕೊರೋನಾದಲ್ಲಿ ನಾನು ವ್ಯವಸಾಯ ಮಾಡ್ತಾ ಇರ್ಬೇಕಾದ್ರೆ ನನ್ನ ಕೂಲಿಗಾರರನ್ನ ಬರ್ದಿರ ಮಾಡಿರ್ತಕ್ಕಂಥದ್ದು, ಅವ್ರ ಮೇಲೆ ಕಲ್ಲ ಕಲ್ಲರನ್ನ ಮಾಡಿರ್ತಕ್ಕಂಥದ್ದು, ಅವ್ರನ್ನ ಹೊಡೆದಿರ್ತಕ್ಕಂಥದ್ದು, ನನಗೆ ಕೂಲಿಗಳು ಯಾರು ಬರಬಾರ್ದು ಅಂತೇಳಿ ಮಾಡಿರ್ತಕ್ಕಂಥದ್ದು, ಅನೇಕ ಚಟುವಟಿಕೆಗಳು, ನನ್ನ ಬೋರ್ವೆಲ್ ಸುಟ್ಟಾಕಿರ್ತಕ್ಕಂಥದ್ದು.
ಒಂಚೂರು ಚುನಾವಣೆ ಬಂದಿತ್ತು sir, P L D bank.
ಓಕೆ, ಇನ್ನು ಸಾರ್ವಜನಿಕವಾಗಿ ಪಬ್ಲಿಕ್ಗೆ ಏನು ತೊಂದರೆ ಆಗಿದೆ ಅವ್ರ ಕಡೆಯಿಂದ?
ಹ್ಞೂ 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 ಸರ್, ಸರಿ ಸರಿ ಸರ್, thanks
ಪಬ್ಲಿಕ್ಗೆ school compound ಏನಿದೆ, ಇವತ್ತು ನಮಗೆ ಸರ್ಕಾರಿ ಶಾಲೆಗಳು ತುಂಬಾ ಮುಖ್ಯ.
sir, ಖಂಡಿತ ಸರ್, thanks sir.
ಮುಂದಿನ ಪೀಳಿಗೆಗೆ ಯಾವತ್ತು ಏನಾಗುತ್ತೋ, ಮೊನ್ನೆ ಕೋವಿಡ್ ಬಂತು, ನಾವು ನಮಗೂ ನಿಮಗೂ ಗೊತ್ತಿತ್ತಾ? ಯಾವತ್ತು ನಾವು ಬಡವರಾಗ್ತೀವೋ ಯಾವತ್ತು ಏನಾಗ್ತೀವೋ ಗೊತ್ತಿಲ್ಲ. ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು.
ಹಾಂ ಸರಿ ಸರ್, ಸರಿ.
ಆ ಸರ್ಕಾರಿ ಶಾಲೆ ಕಾಂಪೌಂಡ್ ಅನ್ನ ತೆರವು ಮಾಡಿ ಆ ಕಾಂಪೌಂಡು ಇರ್ತಕ್ಕಂಥ ಕಲ್ಲುಗಳನ್ನ ಬಂಡೆಗಳನ್ನ ಬಳಸ್ಕೊಂಡು ಅದೇ ಕಾಂಪೌ ಶಾಲೆ ಆವರಣದಲ್ಲಿ ಸ್ಕೂಲನ್ನ ಕಟ್ಟಿದ್ದಾರೆ. ಅದನ್ನ ಪ್ರಶ್ನೆ ಮಾಡಿದೀವಿ. ದೇವಸ್ಥಾನ ಆ, ಅನೇಕ ವರ್ಷಗಳಿಂದ ಕಲ್ಲೆ ಪುಷ್ಕರಣಿ ಇದ್ರ ಇರ್ತಕ್ಕಂಥದ್ದನ್ನ ಅವರು ಆ ಜಾಗವನ್ನು ಆಕ್ರಮಿಸಿಕೊಂಡು ಟಾಯ್ಲೆಟ್ ಕಟ್ಕೊಂಡಿದ್ದಾರೆ, ಪಿಟ್ಗುಂತ ಮಾಡ್ಕೊಂಡಿದ್ದಾರೆ, ಸಂಪು ಮಾಡ್ಕೊಂಡಿದ್ದಾರೆ, ಕಾಂಪೌಂಡ್ ಅನ್ನು ವಿಸ್ತರಿಸ್ಕೊಂಡಿದ್ದಾರೆ. ಅವ್ರು ಇರ್ತಕ್ಕಂಥ ಮನೆ ಕೂಡ ಅದು ಹುಲ್ಲು ಮನೆ ಖರಾಬ್, ಆ ಖರಾಬ್ನಲ್ಲಿ ಮನೆ ಕಟ್ಕೊಂಡಿದ್ದಾರೆ. ಅದನ್ನ ನಮ್ಮ ಮೇಲೆ ಇರ್ತಕ್ಕಂಥ ಗೂಬೆ ಕೂರಿಸುವಂತ ಷಡ್ಯಂತ್ರ ಮಾಡಿ ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಯಾಕಂದ್ರೆ ಇದು ಕೋರ್ಟ್ ಅಲ್ಲಿ ಫೈನಲ್ ಆದ್ರೆ ಅವರು ತಪ್ಪಿತಸ್ಥರಾಗ್ತಾರೆ ನೂರಕ್ಕೆ ನೂರು ಪರ್ಸೆಂಟ್. ಅದನ್ನ ತಪ್ಪುದಾರಿ ಪಡಿಸಿ ನನ್ನ ಮೇಲೆ ಅಟ್ಯಾಕ್ ಮಾಡಿ ಮಾರಣಾಂತಿಕ ಹಲ್ಲೆ ನಾನೇ ಮಾಡಿದ್ದೀನಿ ಅನ್ನೋ ತರ ಬಿಂಬಿಸಿ ನನ್ನ ಕ್ರಿಮಿನಲ್ ಮಾಡಬೇಕು ಅನ್ನುವ ಉದ್ದೇಶ. ನಾನು ರಾಜಕೀಯವಾಗಿ ಬೆಳಿಬಾರ್ದು, ಸಮಾಜದಲ್ಲಿ ಬೆಳಿಬಾರ್ದು, ಸಾಮಾಜಿಕ ಚಟುವಟಿಕೆಗಳು ಮಾಡಬಾರ್ದು, ನಾನು ಆರ್ ಟಿ I applications ಕಳಿಸಬಾರ್ದು, ನಾನು ಅವ್ರ ಮೇಲೆ ಕೇಸ್ ಫೈಲ್ ಮಾಡಬಾರ್ದು, ಆ ತರ ಮಾಡಬೇಕು ಅಂತೇಳಿ ಮಾರಣಾಂತಿಕ ಹಲ್ಲೆ ಮಾಡಿರ್ತಕ್ಕಂಥದ್ದು.
ಕಾ ಕೊಲೆಗೆ ಯತ್ನ ಅಂತ ನೀವು ದೂರು ಕೊಟ್ಟಿದ್ದೀರಾ ಸ್ಟೇಷನ್ನಲ್ಲಿ?
ಹೌದು ಹೌದು, ಡಾಕ್ಟರ್ ರಿಪೋರ್ಟ್ ಪಡಿಬೇಕಾದ್ರೆ ನಾವು ಕೊಟ್ಟಿದ್ದೀವಿ. ಆದ್ರೆ ಅವರು ನಾನ್ ಕನ್ಸೈನಬಲ್ ಅಂತ ಮಾಡಿದ್ದಾರೆ ರಿಪೋರ್ಟ್. ನೆಕ್ಸ್ಟ್ ಸಿವಿಲ್ ಇಶ್ಯೂ ಅಂತ ಮಾಡಿದ್ದಾರೆ. ಇದು ಅತ್ಯಂತ ತಪ್ಪು, ಪೊಲೀಸ್ ಇಲಾಖೆಗೆ ಮಾಡಿರ್ತಕ್ಕಂಥ ತಪ್ಪು. ಈಗಲಾದ್ರೂ ಪೊಲೀಸ್ ಇಲಾಖೆಯವರು ಸರಿತಿದ್ದುಕೊಂಡು section three nought seven attempt of murder book ಮಾಡಿ ಅವರು ತಕ್ಕ ಶಿಕ್ಷೆ ಕೊಡಬೇಕು. ಇಲ್ಲಾಂದ್ರೆ ಸಮಾಜದಲ್ಲಿ ಬೇರೆಯವರು ಕೂಡ ನಾಳೆ ದಿನ ಏನಾಗುತ್ತೆ, ಈಗ ಅವರು ಹೇಳ್ಕೊಂಡ್ ತಿರುಗ್ತಾ ಇದ್ದಾರೆ, ನಾವೇನ್ ಬೇಕೋ ಎಲ್ಲ ಬದಲಿಸ್ಕೊಂಡ್ ಬಿಟ್ಟಿದೀವಿ, ಯಾವ ನಮ್ಮನ್ನ ಏನು ಮಾಡಕ್ಕಾಗಲ್ಲ, ಯಾವ ಸರ್ಕಾರನೂ ಏನು ಮಾಡಕ್ಕಾಗಲ್ಲ, ಪೊಲೀಸ್ ಇಲಾಖೆನೂ ಏನು ಮಾಡಕ್ಕಾಗಲ್ಲ ಅಂತ ಹೇಳ್ಕೊಂಡು ತಿರುಗ್ತಾ ಇದ್ದಾರೆ ಅವರು ಆಲ್ರೆಡಿ.